Six, seven, eight.
So ವೀಕ್ಷಕರೇ, welcome back to another video. ಈಗ ಬಿಗ್ ಬಾಸ್ ಕಡೆಯಿಂದ ಪ್ರೋಮೋ ಬಿಟ್ಟಿದ್ದಾರೆ. ಪ್ರೋಮೋ ಅಂತೂ ಎಕ್ಸಲೆಂಟ್ ಆಗಿದೆ. ಈಗ ಮಹಾರಾಜ ಮಂಜಣ್ಣ ಯುವರಾಣಿ ಮೋಕ್ಷಿತ ಬಂಧನದಲ್ಲಿ ಇರಿಸಲಾಗಿದೆ ಅಂತ ಹೇಳಿದ್ದಾರೆ. ಈಗ ಮತ್ತೆ ಈ ಎರಡು ತಂಡಕ್ಕೂ ಕೂಡ ಒಂದು ಗೇಮ್ನ ಕೊಟ್ಟಿದ್ದಾರೆ. ನಿನ್ನೆ ಗೇಮ್ ಅಂತೂ ಫ್ಲಾಪ್ ಆಯಿತು. ಏನಕ್ಕೆ ಅಂತಂದರೆ ಎರಡೂ ತಂಡಗಳು ಕೂಡ ಕರೆಕ್ಟಾಗಿ ಆಡಲಿಲ್ಲ ಅನ್ನೋ ಕಾರಣ ಗೇಮಲ್ಲಿ ಯಾವುದೇ ಒಂದು ರಿಸಲ್ಟ್ ಬರಲಿಲ್ಲ. ಬಟ್ ಇವಾಗ ಒಂದು ಗೇಮ್ ಕೊಟ್ಟಿದ್ದಾರೆ. ಇನ್ನು ಮಂಜಣ್ಣ ಅವ್ರು ಗೆಲ್ತಾರಾ, ಯುವರಾಣಿ ಮೋಕ್ಷಿತ್ ಅವ್ರು ಗೆಲ್ತಾರಾ ಅಂತ ನೋಡಬೇಕು. ಇವಾಗ ಮಂಜಣ್ಣ ಟೀಮ್ ಗೆಲ್ಬೋದು ಅಥವಾ ಯುವರಾಣಿ ಅವ್ರ ಟೀಮ್ ಕೂಡ ಗೆಲ್ಬೋದು. ಬಟ್ ಆದರೆ ಇಲ್ಲಿ ಮತ್ತೆ ನಿನ್ನೆ ಮಾಡಿದ ತಪ್ಪೇ ಇಲ್ಲಿ ಕಂಟಿನ್ಯೂ ಮಾಡ್ತಿದ್ದಾರೆ ಎರಡು ತಂಡದವರು. ಸದ್ಯ ಈಗ ಎರಡು ತಂಡದಿಂದ ಒಬ್ಬೊಬ್ಬರು ಉಸ್ತುವಾರಿ ಇದ್ದಾರೆ. ಅಂದರೆ ಈಗ ಚೈತ್ರ ಕುಂದಾಪುರ ಅವರು ಮೋಕ್ಷಿತ ಕಡೆಯಿಂದ ಆಡ್ತಿದ್ದಾರೆ, ಉಗ್ರಂ ಮಂಜು ಅವ್ರ ಕಡೆಯಿಂದ ಇಲ್ಲಿ ಗೋಲ್ಡ್ ಸುರೇಶ್ ಅವರು ಉಸ್ತುವಾರಿ ಆಗಿದ್ದಾರೆ. ಬಟ್ ಇಲ್ಲಿ ಚೈತ್ರ ಕುಂದಾಪುರ್ ಮತ್ತೆ ತ್ರಿವಿಕ್ರಮು ಭವ್ಯ ಗೌಡ ನಡುವೆ ಸಖತ್ತಾಗಿ ಒಂದು ಜಗಳ ಏರ್ಪಟ್ಟಿದೆ ಅಂತಾನೆ ಹೇಳ್ಬೋದು. ಇನ್ನಿಲ್ಲಿ ಗೇಮ್ ಇನ್ ರೂಲ್ ಬಂದ್ಬಿಟ್ಟು ಕೈ ಟಚ್ ಮಾಡಬಾರ್ದು, ಫೋಲ್ ಆಗುತ್ತೆ ಅಂತ ಅಂದ್ಬಿಟ್ಟು ಕೊಡ್ತಾರೆ. ಅದಕ್ಕೋಸ್ಕರ ಇಲ್ಲಿ ತ್ರಿವಿಕ್ರಮ್ ಅವರು ಮತ್ತೆ ಚೈತ್ರ ನಡುವೆ ಈ ಒಂದು ವಿಷಯಕ್ಕೆ ಇಲ್ಲಿ ಜಗಳ ಕೂಡ ಆಗಿದೆ. ತ್ರಿವಿಕ್ರಮ್ ಅವ್ರಿಗೆ ಹೇಳ್ತಾರೆ ಚೈತ್ರ ಅವರು, ನಿಮ್ ಕೈ ಟಚ್ ಆಯ್ತು ಫೋಲ್ ಅಂತ ಹೇಳ್ತಾರೆ. ನಮ್ಮ ತಾಯಿ ಅನೆಗೂ ಕೈ ಟಚ್ ಆಗಿಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ತ್ರಿವಿಕ್ರಮ್ ಅವರು ಹೇಳ್ತಾರೆ. ಇಲ್ಲಿ ಎರಡೂ ತಂಡಕ್ಕೂ ಒಂದೊಂದು ಬ್ಯಾಗ್ ಕೊಟ್ಟಿದ್ದಾರೆ. ಆ ಬ್ಯಾಗಲ್ಲಿ ಈಗ ನಕ್ಷೆಯ ತುಂಡುಗಳಿದೆ. ಇವಾಗ ಮನೆ ಅಂದಮೇಲೆ ಈಗ ಬಿಗ್ ಬಾಸ್ ಮನೆಯದೇ ಒಂದು ನಕ್ಷೆ ಇರುತ್ತೆ. ಅಂದರೆ ಈಗ ಒಂದು ಅಲ್ಲಿ ಪಾಕಶಾಲೆ ಇರ್ಬೋದು ಅಥವಾ ಶೌಚಾಲಯ ಇರ್ಬೋದು ಅಥವಾ ಕಿಚನ್ ಡಿಪಾರ್ಟ್ಮೆಂಟ್ ಇರ್ಬೋದು, ಈ ಥರ ಒಂದು ನಕ್ಷೆಗಳನ್ನ ಕೊಟ್ಟಿದ್ದಾರೆ. ಅದು ಅದ್ಲು ಬದಲಿರುತ್ತೆ. ಈಗ ನೀಟಾಗಿ ಅದನ್ನು ಜೋಡಿಸ್ಬೇಕಾಗಿದೆ. ಇಲ್ಲಿ ಭವ್ಯ ಗೌಡ ಅವರು ಜೋಡಿಸೋದನ್ನ ತಗೊಂಡಿದ್ದಾರೆ ಉಗ್ರಂ ಮಂಜು ಅವ್ರ ಕಡೆಯಿಂದ. ಇಲ್ಲಿ ಹೆಲ್ಪಿಂಗ್ ಅಂತ ಇರೋದು ತ್ರಿವಿಕ್ರಮ್ ಅವರು. ಯಾವುದೇ ಕಾರಣಕ್ಕೂ ಅಲ್ಲಿ ಏನು ಕೊಟ್ಟಿದ್ದಾರೆ ಅದನ್ನ ಟಚ್ ಮಾಡಂಗಿರಲ್ಲ ತ್ರಿವಿಕ್ರಮ್ ಅವರು. ಬಟ್ ಇಲ್ಲಿ ಭವ್ಯ ಗೌಡ ಅವರು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಆ ನಕ್ಷೆ ತುಂಡುಗಳನ್ನ ಜೋಡಿಸೋದಿರುತ್ತೆ. ಬಟ್ ಇಲ್ಲಿ ಚೈತ್ರ ಕುಂದಾಪುರ ಅವರು ಹೇಳ್ತಾರೆ, ನೀವು ಟಚ್ ಮಾಡಿದ್ರಿ ಫೋಲ್ ಆಯಿತು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಇನ್ನಿದಕ್ಕೆ ಚೈತ್ರ ಕುಂದಾಪುರ ಅವ್ರಿಗೆ ಥೂ ಬಾಯಿ ಮುಚ್ಚು ಅಂತ ಅಂದ್ಬಿಟ್ಟು ಇಲ್ಲಿ ಚೈತ್ರ ಕುಂದಾಪುರ ಅವ್ರಿಗೆ ಭವ್ಯ ಅವರು ಬೈತಾರೆ. ಇನ್ನು ಫೋಲ್ ಕೊಟ್ರಲ್ಲ ಅಂತ ಅಂದ್ಬಿಟ್ಟು ಸುಮ್ ಸುಮ್ಮನೆ ಬೇಕಂತ ಮೋಸ ಮಾಡ್ತಿದೀಯಾ ಚೈತ್ರ ಅಂತ ಅಂದ್ಬಿಟ್ಟು ಇಲ್ಲಿ ತ್ರಿವಿಕ್ರಮ್ ಅವ್ರು ಕೂಡ ಹೇಳ್ತಾರೆ. ಇಲ್ಲಿ ತ್ರಿವಿಕ್ರಮ್ ಹೇಳಿದ್ಮೇಲೆ ಕೂಡ ಇಲ್ಲಿ ಮತ್ತೆ ಫೋಲ್ ಆಯಿತು ಅಂತ ಚೈತ್ರ ಕುಂದಾಪುರ ಅವ್ರು ಹೇಳ್ತಾರೆ ಅಂತ ಕಾಣಿಸುತ್ತೆ. ಅದಕ್ಕೋಸ್ಕರ ಇಲ್ಲಿ ಭವ್ಯ ಅವರು ತುಂಬಾನೇ ಕೋಪ ಮಾಡ್ಕೊಂಡ್ಬಿಟ್ಟು ಅವ್ರ ಕೈ ಏನಿರುತ್ತೆ ಅದನ್ನು ಜೋರಾಗಿ ಎರಡು ಸತಿ ಇಲ್ಲಿ ಗುದ್ದುತ್ತಾರೆ. ಗುದ್ದಿದ ತಕ್ಷಣನೇ ಅವ್ರ ಕೈಲಿರೋ ಬಳೆ ಎಲ್ಲ ಒಡೆದೋಗುತ್ತೆ. ಇನ್ನು ನಿಜವಾಗ್ಲೂ ಈ ಒಂದು ಗೇಮಲ್ಲಿ ತುಂಬ ಅಗ್ರೆಸಿವ್ನೆಸ್ ತೋರಿಸಿದ್ಯಾರು ಅಂತಂದರೆ ಭವ್ಯ ಗೌಡ ಅಂತಲೇ ಹೇಳ್ಬೋದು. ಬಟ್ ಆದರೆ ಇಲ್ಲಿ ತುಂಬಾನೇ ಪೆಟ್ಟಾಗಿದ್ರೂ ಆಗಿರ್ಬೋದು, ಯಾಕಂದರೆ ಬಳೆ ಎಲ್ಲ ಒಡೆದಿದ್ರೆ ಬೈ ಚಾನ್ಸ್ ಕೈಗೇನ ಚುಚ್ಚಿದ್ರೆ ಗಾಯ ಆಗಿರುತ್ತೆ. ಬಟ್ ವೀಕ್ಷಕರೇ, ಇದರಲ್ಲಿ ಚೈತ್ರ ಕುಂದಾಪುರ ಅವ್ರದ್ದು ತಪ್ಪಿತ್ತ, ತ್ರಿವಿಕ್ರಮ್ ಅವ್ರದ್ದು ತಪ್ಪಿತ್ತ ಅಥವಾ ಭವ್ಯ ಗೌಡ ಅವ್ರು ಮಾಡಿದ ತಪ್ಪ ಅನ್ನೋದ್ರ ಬಗ್ಗೆ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಈ ಒಂದು ಗೇಮಲ್ಲಿ ಯಾವ ತಂಡ ಗೆಲ್ಲಬಹುದು ಅನ್ನೋದನ್ನು ಅದನ್ನು ಕೂಡ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.